ಗ್ರಾಮೀಣ ಭಾಗವೆಂದರೆ ಸಮಗ್ರ ಮೂಲಭೂತ ಸೌಕರ್ಯಗಳೊಂದಿಗೆ ಸಮಸ್ಯೆಗಳ ಸುರಿಮಳೆ ಇರುವಂತೆ ಮಾತನಾಡುವವರಿಗೆ ಮಾದರಿಯಾಗಿ ಹೊರಹೊಮ್ಮುತ್ತಿರುವುದು ಈ ನಮ್ಮ ಹುಲಿಮಂಗಲ ಗ್ರಾಮ ಪಂಚಾಯಿತಿ. ಗ್ರಾಮ ಪಂಚಾಯಿತಿ ಸರ್ವರಿಗೆ ಅಭಿವೃದ್ಧಿಯ ಮನೆಯಾಗಿ ವ್ಯಾಪ್ತಿಯಲ್ಲಿ ಬರುವ ಹಳ್ಳಿಯ ಜನರಿಗೆ ಸೌಲಭ್ಯ ದೊರಕಿಸುವ ನಿಟ್ಟಿನಲ್ಲಿ ಸೇವೆ ಸಲ್ಲಿಸುತ್ತಿದೆ. ಇಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರ ಗುರಿ, ಧ್ಯೇಯ, ಉದ್ದೇಶವೆಂದು ಪಣತೊಟ್ಟು ನಿರಂತರ ಅಧಿಕಾರಿಯ ಸಹಮತ, ಬೆಂಬಲ, ಸಹಕಾರ, ಅಭಿವೃದ್ಧಿಯ ಯೋಜನೆ ರೂಪಿಸಿ ಮಾರ್ಗದರ್ಶನದೊಂದಿಗೆ ಶ್ರಮ ವಹಿಸಿ ದುಡಿಯುವ ಹುಲಿಮಂಗಲ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಕೃಷ್ಣಪ್ಪನವರು. ಹೀಗಾಗಿ ಜನರೊಂದಿಗೆ ಬೆರೆತು ಗ್ರಾಮ ಪಂಚಾಯಿತಿ ಅಧ್ಯಕ್ಷರೊಂದಿಗೆ ಸೇರಿ ಸದಸ್ಯರ ಜೊತೆಯಾಗಿ ಒಟ್ಟಾರೆ ಹೇಳುವುದಾದರೆ ಗ್ರಾಮೀಣ ಜನತೆಗೆ ಸ್ನೇಹಿತರಾಗಿ ಕೆಲಸ ಮಾಡಲು ಪ್ರೇರೇಪಿಸಿ ಸಾಧ್ಯವಾದಷ್ಟು ಮಟ್ಟಿಗೆ ಸ್ಥಳದಲ್ಲಿಯೇ ಪರಿಹಾರ ಕಂಡುಕೊಳ್ಳಲು ಮುಂದಾಗುವ ಈ ಪಂಚಾಯಿತಿ ಮಾದರಿಯತ್ತ ಸಾಗುತ್ತಿದ್ದು, ಸಿಬ್ಬಂದಿ ವರ್ಗ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರ ತಂಡದೊಂದಿಗೆ ಕೆಲಸ ಮಾಡಲು ಅಭಿವೃದ್ಧಿ ಅಧಿಕಾರಿಯ ಈ ಮುಂದಾಳತ್ವ ಗ್ರಾಮೀಣ ಭಾಗದ ಜನರಿಗೆ ಅನುಕೂಲತೆ ಮಾಡಿರುವಂತಾಗಿದೆ. ಮುಂದಿನ ದಿನಗಳಲ್ಲಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಸಾರ್ವಜನಿಕರಿಗೆ ಸೌಕರ್ಯದ ಕೊರತೆ ಬಾರದಂತೆ ಮಾಡುವ ಗುರಿಯನ್ನ ಹೊಂದಿದೆ. ಸದ್ಯ ಕುಡಿಯುವ ನೀರು, ಉತ್ತಮ ರಸ್ತೆ, ಚರಂಡಿ, ಕೃಷಿ ಸೌಲಭ್ಯ, ಉದ್ಯೋಗ ಖಾತ್ರಿ ಹೀಗೆ ಹಲವಾರು ನಾನಾ ರೀತಿಯ ಯೋಜನೆಗಳನ್ನು ರೂಪಿಸಿ ಶಿಕ್ಷಣಕ್ಕೆ ಒತ್ತು ನೀಡುವುದರ ಜೊತೆಗೆ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಿಸಿ ಸರ್ಕಾರದಿಂದ ಬರುವ ಸೌಲಭ್ಯದ ವಿಶೇಷ ಡಿಜಿಟಲ್ ಗ್ರಂಥಾಲಯವನ್ನು ದೇವಾಲಯದಂತೆ ಪರಿಗಣಿಸಲಾಗುವುದು. ವಿದ್ಯಾರ್ಥಿಗಳಿಗೆ ಮನಸ್ಥೈರ್ಯ ತುಂಬುವ ಹಾಗೆ ಶುಚಿತ್ವದ ಕಟ್ಟಡದೊಂದಿಗೆ ಹಲವಾರು ಪುಸ್ತಕಗಳು ಇಲ್ಲಿ ಲಭ್ಯವಿದ್ದು, ಉತ್ತಮ ಜ್ಞಾನ ಭಂಡಾರ ನೀಡುವ ದೇಗುಲದಂತೆ ಈ ಗ್ರಂಥಾಲಯ. ಇದಕ್ಕೆ ನಿಷ್ಠೆ ಎಂಬಂತೆ ಅಧಿಕಾರಿ ವರ್ಗ ಮನಸ್ಸು ಮಾಡಿದರೆ ಏನಾದರೂ ಸಾಧಿಸಬಹುದು ಎಂದು ತೋರಿಸಿಕೊಟ್ಟ ಗ್ರಾಮ ಪಂಚಾಯಿತಿ ಅಧಿಕಾರಿ ಹಾಗೂ ಸಿಬ್ಬಂದಿ ವರ್ಗ. ಬನ್ನಿ, ಹಲವಾರು ವಿಷಯದೊಂದಿಗೆ ನಿಮ್ಮ ನೆಚ್ಚಿನ ಸುಗಂಧ ಟಿವಿ ವೀಕ್ಷಿಸಲು ಮರೆಯದಿರಿ. ಧನ್ಯವಾದ.